ಸರ್ ನಮಸ್ಕಾರ. ಸರ್, ಬಂಧು ನಾಗರಾಜ್ ಅಂತ, ಮೈಸೂರು ಜಿಲ್ಲೆ ವರದಿಗಾರ, ಸವಾಲ್ TV. Sir, ಏನಾಯ್ತು ಸರ್ ಇದು ಇನ್ಸಿಡೆಂಟ್ ಆಗಿದೆ, ಒಂದು ಹೆಣ್ಮಗಳು ಹ್ಯಾಂಗ್ ಮಾಡ್ಕೋತಾಳೆ, ತಾವು ಅವರ ಪತಿ, ಏನು ಹೇಳ್ತೀರಿ ಈ ವಿಚಾರವಾಗಿ?
ಇವಾಗ ಒಂದು 6 ತಿಂಗಳಿಂದ ಫೋನ್ ಟಚ್ ಫೋನ್ ಮಾಡಿ.
ಯಾರು?
ಅವ್ನ ನಂಬರ್ ಕೊಡ್ತೀನಿ ಬೇಕಾದ್ರೆ.
ಓಕೆ, ಹಾಂ.
ಶ್ರುತಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ.
ಓಕೆ.
ಶ್ರುತಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ.
ಓಕೆ.
ಹಂಗೆ ಹಿಂಗೆ ಅಂತ.
ನಿಮ್ಮ ಶ್ರೀಮತಿ ಹೆಸರು ಶ್ರುತಿ ಅಂತ?
ನಾಗರತ್ನ.
ಶ್ರುತಿನ ಏನು?
ನಾಗರತ್ನ ಮತ್ತು ಪ್ಲಸ್
ಅಡ್ಡ ಹೆಸರು ಶ್ರುತಿ ಅಂತ. ಓಕೆ. ಹಾಂ, ತಮ್ಮ ಹೆಸರು ಸರ್?
ರಾಜು ಅಂತ.
ತಾವು ಎಲ್ಲಿ ವಾಸ ಇದ್ರಿ?
ನಾವು ಇವಾಗ ಇಲ್ಲೇ ನರಸೀಪುರ.
ಓಕೆ, ಏನು ವಿಚಾರ ಆಯಿತು, ಏನು ಹೇಳಿ?
ಹಿಂಗೆ ಒಂದು ಫೋನಲ್ಲಿ ಹಂಗೆ ಹಿಂಗೆ ಲಿಂಕ್ ಆಗಿ.
ಹ್ಞೂ, ಯಾವ ಮೂಲಕ ಲಿಂಕ್ ಆಯಿತು? ಯಾವ ಆ್ಯಪ್ ಅದು?
ಫೇಸ್ಬುಕ್ಕಲ್ಲಿ.
ಓಕೆ, ಆಮೇಲೆ?
ಹಿಂಗಾಗಿ ಅವಳನ್ನ ಫುಲ್ಲು ಬ್ಲ್ಯಾಕ್ ಮೇಲ್ ಮಾಡಿ.
ಹ್ಞೂ, ಎಷ್ಟು ವರ್ಷದಿಂದ ಮಾಡ್ತಾಯಿದೆ ಸರ್ ಬ್ಲ್ಯಾಕ್ ಮ್ಯಾನು?
ಬ್ಲ್ಯಾಕ್ ಮೇಲು ಅಂತಂದರೆ ಒಂದು 6 ತಿಂಗಳ ಹಿಂದಗಡೆನೇ ಮಾಡ್ತಾರೆ.
6 ತಿಂಗಳು ಬ್ಲ್ಯಾಕ್ ಮ್ಯಾನ್. ಅವಾಗ ನಿಮಗೇನು ಗೊತ್ತಿರಲಿಲ್ವಾ?
ಹೇಳಿ.
ನೀವು ಜೊತೆಲಿ ಇರ್ತೀರಾ, ನೀವು ಯಜಮಾನರು?
ನಮ್ಮನ್ನೇ ಎದುರಿಸ್ತೀನಿ ಅಂತಂದರೆ ಅದು ನನ್ನ 1.5 ಲಕ್ಷ ಕೊಡ್ಬೇಕು ಅಂತ ನಮ್ಮ ಅತ್ತೆಗೆಲ್ಲ ಎದುರಿಸಿ ಮಾಡಿದ್ನೆ.
ಅಲ್ಲ, 1.5 ಲಕ್ಷ ಕೊಡಬೇಕು ಅಂತಂದಮೇಲೆ ಏನು ಗೊತ್ತಿರೋ ವ್ಯಕ್ತಿನಾ ಅಥವಾ ಅಮದಿಯ ಅನಾನಮೀಯ ವ್ಯಕ್ತಿನಾ ಅಂತ?
ಹಣವಿಗೆ ವ್ಯಕ್ತಿ ಅವನು.
ಹಾಂ ಹಾಂ, ಗೊತ್ತಿಲ್ಲದ ವ್ಯಕ್ತಿ.
ಗೊತ್ತಿಲ್ಲದೆ.
ನೀವೇನು ಕೇಳಲಿಲ್ವಾ? ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿಲ್ವಾ?
ಕೊಟ್ಟಿದ್ದೀನಿ ಸರ್.
ಓಕೆ, ಏನಂದರು?
ಅದೇ ಹೋಗಿ ಅಂತ.
ಹಾಂ ಹಾಂ, ಈ ಇನ್ಸಿಡೆಂಟ್ ನಡೆಯೋಕ್ಕೆ ಕಾರಣ ಏನು ಮುಖ್ಯ?
ಮುಖ್ಯ ಅಮೌಂಟು, ಚಿನ್ನ ಎಲ್ಲನೂ ಇಸ್ಕೊಂಡು ಹೋಗಿದ್ರು.
ಈಸ್ಕೊಂಡೋಗಿದ್ದಾರೆ. ಆಗ ಅದ ವಿಚಾರ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಿಲ್ಲ, ಗೊತ್ತಿತ್ತಿಲ್ಲ, ಇವಾಗ ಗೊತ್ತಾಗುತ್ತೆ.
ಈಗ ಗೊತ್ತಾಯಿತು. ಓಕೆ ಓಕೆ, ಈಗ ಎಲ್ಲಿ ಆ ಥರ ಆಯಿತು ಇನ್ಸಿಡೆಂಟು? ಎಲ್ಲಿ ಆಗಿದೆ ಆ ಥರ ವಿಚಾರ? ಇದು ನರಸೀಪುರ ಟೌನಲ್ಲಿರುವಂಥ ಮನೇಲಿ ಆಗಿರೋದಾ? ಓಕೆ, ಯಾರ್ಯಾರು ಇದ್ದೀರಿ ಸರ್ ಜೊತೆಲಿ?
ಜೊತೆಲಿರೋದು ಅವರಿದ್ದರು.
ಅಲ್ಲ, ನೀವಿರಲಿಲ್ಲ ಸರ್ ಆದಾಗ? ನೀವಿರಲಿಲ್ಲ. ಓಕೆ, ಮುಖ್ಯವಾಗಿ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಈ ವಿಚಾರವಾಗಿ? ಏನೆಲ್ಲ ಸಮಸ್ಯೆಗಳಾಯಿತು ನಿಮಗೆ?
ನಮ್ಗೆ ಅವನಿಂದ ಫುಲ್ ಟಾರ್ಚರು, ನಮ್ಮ ಮಿಸ್ಸಸ್ ಮಾತ್ರ ಫುಲ್ ಟಾರ್ಚರ್ ಕೊಟ್ಬಿಡ್ತಾನೆ. ಇಡೀ ನಮ್ಮ ನರಸೀಪುರ ಫ್ಯಾಮಿಲಿಗೆ ಫುಲ್ ಟಾರ್ಚರ್ ಕೊಟ್ಬಿಡ್ತಾನೆ.
ಹಾಂ ಹಾಂ ಹಾಂ, ಅಲ್ಲ, ಅವ್ನು ಯಾರು ಏನು ಅಂತ ಗೊತ್ತಿಲ್ವಾ?
ಯಾರು ಏನು ಅಂತ ಗೊತ್ತೇ ಇಲ್ಲ.
ಅಲ್ಲ, ಈಗ ಟ್ರೂ ಕಾಲ್ ಬರುತ್ತೆ, ಜೊತೆಗೆ ಯಾರನ್ನ ಸಂಬಂಧಿನ ಅಥವಾ ಬೇರೆ ಯಾವ್ದನ ಅನುಮಾನ ಇರೋಂಥ ವ್ಯಕ್ತಿನ?
ಅನುಮಾನ ವ್ಯಕ್ತಿನೇ ಅಲ್ಲ, ನಮ್ಮ ಯಾರೋ ಗೊತ್ತಿರೋ ಮಾಡ್ತಾ ಇರಬೇಕು ಇದು.
ಓಕೆ, ಗೊತ್ತಿರೋರು ಮಾಡ್ತಾ ಇರೋದು ಅಂತ.
ಹಾಂ.
ಈಗ ಇಲ್ಲಿ ಆಗಿರೋಂಥ ಇನ್ಸಿಡೆಂಟ್ ಬಗ್ಗೆನೂ ಮಾತಾಡ್ತಾನೆ, ಎಲ್ಲರಿಗೂ ಫೋನ್ ಮಾಡ್ತಾನೆ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳ್ತಾನೆ, ಆ ಎದುರುಗಡೆ ಅಂಗಡಿಯವ್ರಿಗೆ ಫೋನ್ ಮಾಡ್ತಾನೆ ಅಂತಂದರೆ ಇದೆಲ್ಲ ಒಂದು ಕಡೆ ನಿಗೂಢ ಆಗ್ತಿರೋಂಥ ವಿಚಾರ. ಹಾಗಾಗಿ ಏನು ಹೇಳ್ತೀರಿ ನೀವು ಈ ವಿಚಾರವಾಗಿ? ಯಾರು ಅಂತ ಏನು ಗೊತ್ತಾಗಲಿಲ್ಲ ನಿಮಗೆ?
ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ, ಇಷ್ಟೆಲ್ಲ ಆಗಿರೋ ಬೆಳವಣಿಗೆ ಎಷ್ಟು ವರ್ಷದಿಂದ, ಎಷ್ಟು ತಿಂಗಳಿಂದ?
9 ದೂರು ಕೊಟ್ಟಿದ್ದಾರೆ.
ಬನ್ನಿ ಈ ಕಡೆ ನೀವು ಒಂಚೂರು. ಹಾಂ ಹಾಂ ಹಾಂ.
ನಾವೊಂದು 3 ಸತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
3 ಸರಿ ಕಂಪ್ಲೇಂಟ್ ಕೊಟ್ರಾ? ಎಲ್ಲಿಗೆ?
ನರಸೀಪುರ.
ಹಾಂ, ಏನೇನಂತ ಕೊಟ್ರಿ?
ಈ ಥರ ಫೋನ್ ಟಾರ್ಚರ್ ಬರ್ತದೆ.
ಹ್ಞೂ, ಏನಂದ್ರು ಅದಕ್ಕೆ ಪೊಲೀಸ್ ಇಲಾಖೆ?
ಪೊಲೀಸ್ ಇಲಾಖೆ ಇಲ್ಲಿಗೆ ಹೋಗಿ ಮೈಸೂರಿಗೆ ಅಂತ ಹೇಳಿದ್ನು.
ಯಾಕೆ?
ಸೈಬರ್ ಸೈಗೆ.
ಹಾಂ ಹಾಂ.
ಅವನು ಫುಲ್ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ, ಕರ್ಕೋಬೇಡ ಅಂತ ಅನ್ಕೊಂಡು.
ಯಾರನ್ನ?
ನಮ್ಮ ಮಿಸ್ಸಸ್ನ.
ಓಕೆ, ಅಲ್ಲ, ಯಾರನ್ನ ಕರ್ಕೊಂಡು ಹೋಗ್ಬೇಡ ಅಂತ ಯಾರು ಮಾಡಿದ್ದು?
ಅವನು.
ಸೈಬರ್ ಹತ್ರ ಕರ್ಕೋಬೇಡ.
ಹಾಂ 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 ಓಕೆ.
ಫೋನ್ ಕಾಲ್ ಮಾಡಿ.
ಫೋನ್ ಮಾಡ್ತೀನಲ್ಲ ಅವನು.
ಹ್ಞೂ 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 ಹಾಗಾಗಿ ಎಷ್ಟು ಜನ ಮಕ್ಕಳು ಸರ್ ತಮಗೆ?
ನಮಗೆ ಒಂದು ಗಂಡು.
ಇಟ್ಕೊಳ್ಳಿ ಸರ್. ಒಂದು ಹೆಣ್ಣು?
ಒಂದು ಗಂಡು.
ಓಕೆ. ಹಾಂ ಹಾಂ ಸ್ವಲ್ಪ ಮೇಲೆ ಎತ್ಕೊಳ್ಳಿ. ಎಷ್ಟು ಗಂಡು ಮಕ್ಕಳು ಎಷ್ಟು ಜನ, ಹೆಣ್ಮಕ್ಳು ಎಷ್ಟು ಜನ?
ಹೆಣ್ಣು ಒಂದು, ಗಂಡು.
ಎಷ್ಟು ಸರ್ ವಯಸ್ಸು?
ಅವಳಿಗೊಂದು 7 ವರ್ಷ.
ಹಾಂ, ಏನು ಓದ್ತಾ ಇದ್ದೀರಾ?
ಹಾಂ, ಓದ್ತಾ ಇದ್ದಾರೆ, ಒಂದನೇ ತರಗತಿ.
ಓಕೆ. ಅಲ್ಲ, ಈ ನೋಡಿ, ಇವತ್ತು ಇಡೀ ನರಸೀಪುರ ತಾಲೂಕಲ್ಲಿ ಈ ಥರ ವಿಚಾರ ಯಾವತ್ತೂ ಕೂಡ ಕೇಳ್ಪಟ್ಟಿಲ್ಲ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗ್ತಾರೆ, ಅದನ್ನು ಗ್ಯಾಮ್ಲಿಂಗ್ ಮಾಡ್ತಾರೆ, ದುಡ್ಡು ಕಾಸು ಇಸ್ಕೊಡುವ ಇಸ್ಕೊಂಡು ಅಂತ. ಯಾರು ಅನಾಮಿಕ ಅಂತಂದರೆ ನಿಮ್ಗಳ ಹೆಸರುಗಳು ಹೇಳ್ತಾರೆ ನೋಡಿ, ಯಾರೋ ನೆಂಟರುಗಳೆಲ್ಲ ಹೆಸರು ಹೇಳ್ತಾರೆ, ಇದೇ ಥರ ನಡೀತಾ ಇದೆ ಅಂತಾರೆ. ಅದೇನು ನಿಮಗೆ ಅನುಮಾನ ಬರಲ್ವಾ, ಯಾರೋ ಸಂಬಂಧಿಕರು ಇರ್ಬೋದು ಅಂತ?
ಯಾರು ಅಂತ ಗೊತ್ತಿಲ್ಲ.
ಅಪರಿಚಿತ ಯಾವನೋ.
ಅಲ್ಲ, ಈಗ ಇವತ್ತು ಒಂದು ಫೋನ್ ನಂಬರಿಂದ ಏನೆಲ್ಲ ಕಂಡುಹಿಡಿತಾರೆ, ಅಟ್ಲೀಸ್ಟ್ ಅವ್ರು ಯಾರು ಏನು ಅಂತ ಕಂಡುಹಿಡಿಯೋಕ್ಕಾಗಲ್ವಾ? ಅದು ನೀವು ಆಗಲಿ ಅಥವಾ ಸಂಬಂಧಪಟ್ಟಂಥ ಇಲಾಖೆ ಆಗಲಿ.
ಅವನು ಫುಲ್ ಟಾರ್ಚರ್ ಮಾಡಿ ನಿಮ್ಮ ಯಜಮಾನ್ರಿಗೆ ಹೇಳ್ಬಾರ್ದು ಅಂತೆಲ್ಲ ಫುಲ್ ಟಾರ್ಚರ್ ಕೊಟ್ಬಿಡ್ತೇನೆ ಅವನು.
ಓಕೆ ಓಕೆ ಎಷ್ಟು ವರ್ಷ ಆಯಿತು ಸರ್ ಅವ್ರಿಗೆ, ನಿಮ್ಮ ಶ್ರೀಮತಿಗೆ?
25 ವರ್ಷ ಆಯ್ತು.
25 ವರ್ಷ. ಏನು ಓದಿದ್ರು?
ಅವರು 9ನೇ ತರಗತಿ.
ಓಕೆ ಓಕೆ ನೀವೇನು ಕೆಲಸ ಮಾಡ್ತಾಯಿದ್ರಿ?
ನಾವು ಡೆಕೋರೇಷನ್.
ಹಾಂ ಹಾಂ
ಮದುವೆಗಳಿಗೆ, ಸಮಾರಂಭಗಳಿಗೆ.
ಮತ್ತು ಏನೇ ಏನೇ ಪೊಲೀಸ್ ಇಲಾಖೆಗೆ ಈ ಮೂಲಕ ಏನು ಆಗ್ರಹ ಮಾಡ್ತೀರಾ? ಏನಾಗಬೇಕು, ಏನು ಯಾವ ಥರ ಏನು ತನಿಖೆ ಆಗಬೇಕು ಅಂತ ಹೇಳ್ತೀರಾ?
ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗಲೇಬೇಕು ಇವಾಗ.
ಓಕೆ. ಈಗ ನಿಮಗೆ ಫೋನ್ ಕಾಲ್ಗಳು ಬರ್ತಿತ್ತು, ಅವನ್ನ ಚೇಸ್ ಮಾಡೋವಂಥದ್ದು ಅಥವಾ ಇವತ್ತು ಒಂದೇ ದಿನಕ್ಕೆ ಅದನ್ನೆಲ್ಲ ಕಂಡುಹಿಡಿಯುವಂಥ ಕೆಲಸಗಳಾಗುತ್ತೆ. ಯಾಕೆ ನೀವು ಅದಕ್ಕೆ ಮುಂದುವರಿಲ್ಲ? ನೀವು ನೀವು ಯಾಕೆ ಅದಕ್ಕೆ ಮುಂದುವರಿಲ್ಲ?
ಏನೇಳಿ? ನಿನ್ನೆ ಲೇಟಾಗಿ ಕಂಪ್ಲೇಂಟ್ ಆಗೈತೆ.
ನಿನ್ನೆದಲ್ಲ ಸರ್, ಇದು ಇದು ತುಂಬ ವರ್ಷ.
ಕಂಪ್ಲೇಂಟ್ ಆಗೈತೆ.
ಹಾಂ ಹಾಂ
ಈಗ ಅವರು ಟೈಮ್ ಬೇಡ ಅವ್ರಿಗೆ, ಪೋಸ್ಟ್ ಮಾರ್ಟಮ್ ಎಲ್ಲ.
ಸರ್, ಅದೆಲ್ಲ ನಾನು ಕೇಳ್ತಿರೋದು ಈ ಇನ್ಸಿಡೆಂಟು ಮೊದಲನೇ ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಈ ವಿಚಾರನ ನೀವು ಪೊಲೀಸ್ ಇಲಾಖೆ ಫಾಲೋ ಮಾಡಲಿಲ್ಲ ನೀವು?
ಫಾಲೋಅಪ್ ಮಾಡಿಲ್ಲ ಸರ್ ನಾವು.
Okay okay.
ಈಗಿಂದ ನಾವು
ಈಗ ಶಾಂತಿ ಸುವ್ಯವಸ್ಥೆ ಕಾಪಾಡಕಂತ.
ಹ್ಞೂ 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 ಏನು ಹೇಳ್ತಾರೆ ಸರ್ ಈ ವಿಚಾರವಾಗಿ? ತಾವೇನಾಗಬೇಕು ಹುಡುಗಿಗೆ?
ಸರ್, ರಾಜೇಶ್ ಅಂತೇಳಿ.
ಓಕೆ.
ಅವ್ರ ಅಣ್ಣ ನಾನು.
ಯಾರಣ್ಣ?
ಈಗ ಶ್ರುತಿ ಅವ್ರ ಅಣ್ಣ ನಾನು.
ಹೆಣ್ಮಗಳು ಅವ್ರ ಅಣ್ಣ. ಹಾಂ ಹಾಂ ಓಕೆ.
ನಮ್ಮ ಅಕ್ಕ ಇವರು. ಸರ್, ಇದ್ರ ಬಗ್ಗೆ ಇವರು ಕೂಡ ಅದೊಂದು ಸ್ವಲ್ಪ ನೆಗ್ಲೆಕ್ಟ್ ಆಗಿ ತಗೊಂಡ್ರು.
ಏನು ಫೋನ್ ಕಾಲ್ ಬರ್ತಿತ್ತಲ್ಲ, ಅದು ವಿಚಾರವಾಗಿ.
ಆ ವ್ಯಕ್ತಿಯಿಂದ ಒಂದು ಸ್ವಲ್ಪ ನೆಗ್ಲೆಕ್ಟ್ ಏನೋ ಇರ್ಬೋದು ಅನ್ನೋದು ಒಂದು ಕಾರಣದಿಂದ ಒಂದ್ ಸ್ವಲ್ಪ ನೆಗ್ಲೆಕ್ಟ್ ಆಗಿ ತಗೊಂಡು ಬಿಟ್ಟು ಹಾಕಿದ್ರು, ಯಾರೋ ಇರಬೇಕು ಅಂತೇಳಿ.
ಹ್ಞೂ ಹ್ಞೂ
ಬಟ್ ಸೀರಿಯಸ್ ಆಗಿ ತಗೊಂಡಿದ್ರೆ ಈ ಮಟ್ಟಕ್ಕೆ ಅದು ಬಂದು ನಿಂತ್ಕೊಂತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಎರಡು ಮೂರು ಸರಿ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ಈ ಒಂದು ಕಂಪ್ಲೇಂಟ್ನ ಈ ಪೊಲೀಸ್ ಇಲಾಖೆ ಅವ್ರು ಏನಿದ್ದಾರೆ, ಅವರು ಒಂದು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿದ್ದಾರೆ ಅಂತೇಳಿ ನಮ್ಮೆಲ್ಲರ ಒಂದು ಅಭಿಪ್ರಾಯ.
ಓಕೆ.
ಅವರಾಗೆ ಒಂದು ಸ್ವಲ್ಪ ಮುಂದಾಲೋಚನೆ ತಿಳ್ಕೊಂಡು ಒಂದು ಎರಡು ಮೂರು ಸರಿ ಕಂಪ್ಲೇಂಟ್ ಕೊಟ್ಟಾಗಲೇ ಎಚ್ಚೆತ್ಕೊಂಡ್ಬಿಟ್ಟಿದ್ರೆ ಈ ಮಟ್ಟಕ್ಕೆ ನಮಗೆ ಅನ್ಯಾಯ ಆಗ್ತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ
ಒಂದು ಮಗಳನ್ನ ಕಳ್ಕೊಂಡು.
ಈಗ ಅವ್ರು ಹೇಳ್ತಿರೋದೇನು ಅಂದರೆ ನೀವೇ ಫಾಲೋ ಅಪ್ ಮಾಡಲಿಲ್ಲ ಅಂತ ಕೇಳಿ ಬರ್ತಾ ಇದೆ. ನೀವು ಹೋಗಿ ಪೊಲೀಸ್ ಸ್ಟೇಷನ್ ಏನು ಕೇಳಲಿಲ್ಲ ವಿಚಾರವಾಗಿ ಅಂತ.
ಹೋಗಿದ್ರು. ಅವ್ರನ್ನೆಲ್ಲ ಮಾಹಿತಿ ಎಲ್ಲ ತಗೊಂಡು ಎಲ್ಲ ಕಳ್ಸಿದ್ದಾರೆ, ನೋಡ್ತೀವಿ ಅಂತ ಹೇಳಿದಾರಂತೆ, ಕಳ್ಸಿದ್ದಾರೆ. ಹಂಗಾಗಿ ಇದ್ರ ಬಗ್ಗೆ ಒಂದು ದೊಡ್ಡದಾದ ಒಂದು ಉಗ್ರವಾದ ಹೋರಾಟ ನಡೆದ್ರು ನಡೀಬೋದು ಸರ್.
ಏನು ಪ್ರಯೋಜನ ಸರ್?
ಪ್ರಯೋಜನ ಇನ್ನು ಯಾವ ಹೆಣ್ಣುಮಕ್ಕಳು ಈಗ ಆಗಿದೆ, ಆಗೋಗಿದೆ, ಆಯ್ತಾ, ಕಾಲ ಮಿಂಚೋಗಿದೆ.
ಈಗ ಏನು ಪ್ರಯೋಜನ? ಹೆಣ್ಮಗಳು ಸತ್ತಾಯ್ತು.
ಇನ್ನು ಮುಂದೆ ಯಾವ ಹೆಣ್ಣುಮಕ್ಕಳಿಗೂ ಕೂಡ ಈ ರೀತಿ ಆಗಬಾರ್ದು ಅನ್ನೋದೊಂದು ಆಸೆ ಅಷ್ಟೇ. ಆದರೆ ಈ ಪೊಲೀಸ್ ಇಲಾಖೆಯವರು ಅವನ್ನ
ನೋಡಿ ಸರ್, ಒಂದು ಇಲಾಖೆ ಬ್ಲೇಮ್ ಮಾಡೋದಲ್ಲ, ಕೇಳಿ, ನಾನು ಯಾರ ಪರವಾಗೂ ಮಾತಾಡೋದಲ್ಲ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಏನಿದೆ ಒಂದು
ನೀವು ಕಂಪ್ಲೇಂಟ್ದಾರರು ಯಾರಿದ್ದೀರಾ, ನೀವು ಹೋಗಿ ಅದನ್ನು ಫಾಲೋ ಅಪ್ ಮಾಡಬೇಕು, ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡಬೇಕು.
3 ಸರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಹೈಯರ್ ಆಯ್ತಾ? ಅವ್ರೇನು ತಿಳ್ಕೊತಾರೆ ಅಂದರೆ, ಸಾಮಾನ್ಯವಾಗಿ ನೋಡಿ, ನಾನು ಹೊಸಬ ಈ ಒಂದು ವಿಚಾರಕ್ಕೆ, ನಾನೇನು ತಿಳ್ಕೊತೀನಿ ಅಂದರೆ ಏನೋ ಮನೆ ಕಲ ಇರಬೇಕು ಅಂತ ತಿಳ್ಕೊಬೋದು ಅಲ್ವಾ? ಹಾಗಾಗಿ ನಾವು ಫಾಲೋ ಅಪ್ ಮಾಡೋಕೆ ಒಂದು, ಆದರೆ ಆಗಬಾರ್ದು ಇದು ದಾರುಣ. ಇದು ಇಡೀ ತಾಲೂಕಲ್ಲೇ ಇದು ಅವಮಾನೀಯ ಅಂತ ಒಂದು ವಿಚಾರ. ಯಾಕೆಂದರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಟಾರ್ಚರ್ ಕೊಟ್ಟು ಹೆಣ್ಮಗಳು ದುಡ್ಡು ಕಾಸು ಒಡವೆ ಎಲ್ಲ ಕಿತ್ಕೊಂಡು ಈ ರೀತಿ ಆಗುತ್ತೆ ಅಂತಂದರೆ ಇದು ರಾಜ್ಯದಲ್ಲೇ ಬಹಳ ಶೋಚನೀಯವಾದಂಥ ವಿಚಾರ. ಇವತ್ತು ಆಗ್ತಿರುವಂಥದ್ದು ಹೆಣ್ಮಕ್ಳಿಗೆ ಹಾಕುವಂಥ ಟಾರ್ಚರ್ಗಳು.
ಕುಟುಂಬಕ್ಕೆ ಇದೊಂದು ಅವನಿಗೆ ಏನೇ ಒಂದು ಶಿಕ್ಷೆ ಕೊಡಿಸಿ ನಮ್ಮ ಒಂದು ಇದಕ್ಕೆ ಒಂದು ಸಾಂತ್ವನ ಅದೇನೋ ಒಂದು.
ಓಕೆ. ಯಾ ನಿಮ್ಮೆಲ್ಲ ನಿಮ್ಮ ಅದ್ರ ಬಗ್ಗೆ ಯಾರನ್ನ ನಿಮ್ಮ ಹತ್ರ ಅನುಮಾನ ಇದೆಯಾ ಇಂಥವ್ರು ಅಥವಾ?
ಇಂಥವ್ರು ಅಂತ ಏನಿಲ್ಲ ಸರ್, ಅವ್ರವ್ರಿಗೆ ಎಲ್ಲ ಫೋನ್ ಮಾಡ್ತಾ ಇದಾರೆ.
ಓಕೆ.
ಫೋನ್ ಮಾಡ್ಬಿಟ್ಟು ಇಲ್ಲೇ ಇದ್ದೀನಿ ಅಲ್ಲಿದ್ದೀನಿ ಅಂತ ಹೇಳಿ ಫೋನ್ ಮಾಡ್ತಾ ಇದಾರೆ.
ಓಕೆ, ಮಾಡಿ ಒಂದು ಫೋನ್ ಮಾಡಿ ನೋಡೋಣ.
ನಮ್ಮ ಹತ್ರ ನಂಬರ್ ಇಲ್ಲ ಸರ್.
ಓಕೆ.
ಯಾರೋ ಸುಮಾರು ರಿಲೇಷನ್ ಹತ್ರ ಯಾರೋ ಮಾಡಿದ್ದಾರೆ, ನಿನ್ನೆ ರಾತ್ರಿ ಮಾಡಿದಾರಂತೆ, ಮತ್ತೆ ಇವತ್ತು ಮಾಡಿದ್ದಾರೆ.
ಓಕೆ.
ಮತ್ತೆ ಅವರ ಹಸ್ಬೆಂಡ್ ಅವ್ರಿಗೂ ಕೂಡ ಮಾಡಿದಾರಂತೆ.
ಹಾಂ ಹಾಂ.
ಮಾಡ್ಬಿಟ್ಟು ನಾ ಇಲ್ಲೇ ಇದ್ದೀನಿ ಹಂಗೆ ಇದ್ದೀನಿ.
ಸರ್ ಏನಂದ್ರು ಸರ್ ನಿಮಗೆ? ಬನ್ನಿ ಸರ್ ಇಲ್ಲಿ. ಹಾಂ ಹಾಂ. ಮೊನ್ನೆ ಏನಂದರು? ಮೊನ್ನೆ ಏನಂದ್ರು ಸರ್ ನಿಮಗೆ? ಮೊನ್ನೆ ಏನಂದ್ರು ಮಾತಾಡಿದಾಗ? ಅಲ್ಲ, ಅವ್ರು ಫೋನ್ ಮಾಡಿದಾಗ ಏನಂದ್ರು ಅವರು?
ಮೊನ್ನೆನಾ?
ಅಲ್ಲ, ಯಾವಾಗ ಫೋನ್ ಮಾಡಿದ್ರು, ಯಾವಾಗ ಏನಂದ್ರು?
ಮೊನ್ನೆ ಫೋನ್ ಮಾಡಿದ್ದು.
ಏನಂತಂದ್ರು?
ಹಿಂಗ ಫೋಟೋ ಕಳಿಸ್ತೀನಿ ನೋಡು ಅನ್ಕೊಂಡು.
ಏನಂತ, ಯಾವ ಫೋಟೋ ಕಳಿಸ್ತಾರಂತೆ?
ಸುಮ್ಮನೆ ಫೋಟೋ ಬ್ಲ್ಯಾಕ್ ಮೇಲ್ ಮಾಡಕ್ಕೆ.
ಅಲ್ಲ, ಯಾವ ಥರ ಫೋಟೋ ಕಳಿಸ್ತಾರಂತೆ?
ಯಾವ ಥರ ಅಂತ ಕಳಿಸ್ಬಿಟ್ಟು
ಹಾಂ ಹಾಂ, ಫೋಟೋಗಳು ಕಳಿಸ್ತೀನಿ, ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತ. ಓಕೆ ಓಕೆ, ಹಾಗಾಗಿ ಭಯ ಬೀಳ್ತಲಾಗಿ ಹಿಂಗೆ ಆಗಿರೋದು ಅಂತನಾ?
ಹೌದು.
Yes, thank you.
ನಾನು ಕುಲಗಾರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು.
ಓಕೆ.
ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಥರ ಅಹಿತಕರ ಘಟನೆ ಭಾಳ ಶೋಚನೀಯ ವಿಷಯ. 9 ಏಪ್ರಿಲ್ ಮೈಸೂರು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಎಲ್ಲರಿಗೂ ಗಮನಕ್ಕೆ ತಂದಿದ್ದೀನಿ. ಮತ್ತು ಪಟ್ಟಣ ಠಾಣೆಗೂ ದೂರು ಕೊಟ್ಟಿದ್ದೀವಿ, ಯಾರೂ ಕ್ರಮ ಕೈಗೊಂಡಿಲ್ಲ.
ಸರ್ ಒಂದು ನಿಮಿಷ, ನೀವು ಫಾಲೋ ಅಪ್ ಮಾಡಬೇಕು. ಯಾವುದೇ ಕೇಸ್ ಆಗಲಿ ಆ ವ್ಯಕ್ತಿಯ ಮನೆ ಫಾಲೋ ಅಪ್ ಮಾಡಬೇಕು, ಆಯ್ತಾ? ಒಂದು ಸಂಸ್ಥೆನ ಬ್ಲೇಮ್ ಮಾಡೋದಲ್ಲ. ಒಂದು ನಿಮಿಷ ಕೇಳಿ ಸರ್, ಆಯ್ತಾ? ಮತ್ತೆ ಮನೆನೂ ಕೂಡ ಜವಾಬ್ದಾರಿ ಇರುತ್ತೆ, ಮನೇಲಿರುವಂಥ.
ಕರ್ಕೋಗಿ ಸೈಬರ್ಗೆ ಹೋಗಿದಾರಂತೆ. ಆ ಹುಡುಗಿನೇ ಬೇಡ ಅಂತ ಹೇಳೋರ, ಅವ್ರ ಹಸ್ಬೆಂಡ್ ಹೇಳ್ತವ್ರೆ ಕೇಳಿ ಪೊಲೀಸ್.
ಓಕೆ.
ಯಾರು ಕ್ರಮ ಕೈಗೊಂಡ ತಿರೋಗ್ಬಿಟ್ರ ಇದಕ್ಕೆ ನಮಗೇನಾಗತ್ತೆ ಸರ್, ಈ ಸಾವಾಗ ನಮ್ಗೆ ನಾವು
ಬಿಡಿ, ಅದನ್ನ ನೋಡಿ ಅದನ್ನ ಅಲ್ಲಿ.
ತನಿಖೆ ಮಾಡಿ ಅಂತೇಳಿ, ಆಯ್ತಾ? ನೀವೊಂದು ಸಂಸ್ಥೆನ ಬ್ಲೇಮ್ ಮಾಡೋದಲ್ಲ. ಎಸ್ ವೀಕ್ಷಕ, ತಾವೇ ನೋಡ್ತಾರೆ ಇವರು ತಾಯಿ, ತಾಯಿ ಪಾಪ ಬಹಳ ದುಃಖಕರವಾಗಿರುವಂಥದ್ದು. ಯಾಕೆಂದ್ರೆ ಒಂದು ಮನೆಯಲ್ಲಿ ಎಷ್ಟು ಜನ ಅಮ್ಮ ನಿಮಗೆ? ಮಗಳು ಒಬ್ಳೇನಾ? ಒಬ್ಳೇ ಮಗಳು. ಮಕ್ಕಳು ಬೇರೆ ಮಕ್ಕಳು ಅಮ್ಮ? Yes, okay. ತಾವೇನು ನೋಡ್ತಾ ಇದ್ದೀರಾ?
ನೀವೇನೋ ಮಾಡ್ಬಿಟ್ಟು.